ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ಅಧ್ಯಯನದ ಈ ಒಂದು ಕ್ರಮದಲ್ಲಿ ನಾವು ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯನ್ನು ನೋಡಿ, ಆ ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯಿಂದ ಹೇಗೆ ತತ್ವಮಸಿ ಎಂಬಂತಹ ಮಹಾವಾಕ್ಯವು ಅಖಂಡವಾದಂತಹ ಶುದ್ಧವಾದಂತಹ ಚೈತನ್ಯದಲ್ಲಿ ತಾತ್ಪರ್ಯವನ್ನು ಹೊಂದಿದೆ ಎಂಬುದನ್ನು ನೋಡಿದ್ದೇವೆ. ಈಗ ಮಹಾವಾಕ್ಯಗಳ ಅರ್ಥದ ವಿವರಣೆಯನ್ನು ಗ್ರಂಥಕಾರರು ಮಾಡುತ್ತಾರೆ. ಗ್ರಂಥದ ಪಂಕ್ತಿ ಹೀಗಿದೆ: ಅಥ ಮಹಾವಾಕ್ಯಾರ್ಥೋ ವರ್ಣ್ಯತೆ. ಅಥ ಅಂದರೆ ಈಗ, ಇನ್ನು ಮುಂದೆ ಗ್ರಂಥ ಭಾಗದಲ್ಲಿ ಮಹಾವಾಕ್ಯದ ಅರ್ಥವನ್ನು ವಿವರಣೆ ಮಾಡ್ತೇವೆ ಅಂತ ಗ್ರಂಥಕಾರರು ಪ್ರತಿಜ್ಞೆಯನ್ನು ಮಾಡುತ್ತಾರೆ. ಈ ಹಿಂದೆ ಮಹಾವಾಕ್ಯಗಳು ಅಂದರೆ ಏನು, ಅವುಗಳು ಯಾವುವು ಎಂಬಂತಹ ಸಂಕ್ಷೇಪ ಪರಿಚಯವನ್ನು ನಾನು ವ್ಯಾಖ್ಯಾನವನ್ನು ಮಾಡ್ತಾ ಹೇಳಿದ್ದೆ. ಈಗ ಪುನಃ ಸ್ಮರಣೆ ಮಾಡಿಕೊಳ್ತೇನೆ. ಈ ಮಹಾವಾಕ್ಯಗಳ ವಿಚಾರವನ್ನು ವಿಶೇಷವಾಗಿ ವೇದಾಂತದಲ್ಲಿ ಮಾಡಿದ್ದಾರೆ. ಮಹಾವಾಕ್ಯ ಅಂದರೆ ಏನು ಅಂತ ಮೊದಲಿನ ಪ್ರಶ್ನೆ. ನಮಗೆ ಈ ಮಾತು ಕೇಳಿದಾಗ ಮಹಾವಾಕ್ಯ, ವಾಕ್ಯಗಳು ಅಂದ್ರೇನು? ಶಬ್ದಗಳಿಂದ ಕೂಡಿರುವಂಥವುಗಳು ವಾಕ್ಯ. ಹೇಗೆ? ನೀನು ಪಾಠಶಾಲೆಯಲ್ಲಿ ಚೆನ್ನಾಗಿ ಓದಬೇಕು ಅಂತ ಒಂದು ವಾಕ್ಯ ಇದ್ದರೆ ಅಲ್ಲಿ ಹಲವಾರು ಶಬ್ದಗಳಿರ್ತವೆ. ಆ ಶಬ್ದಗಳನ್ನೆಲ್ಲ ಸೇರಿಸಿಕೊಂಡು ಒಂದು ವಾಕ್ಯವಾಗತ್ತೆ. ಹಾಗೆ ಮಹಾವಾಕ್ಯಗಳು ಅಂದರೆ ತುಂಬ ಶಬ್ದಗಳನ್ನು ಕೂಡಿರುವಂಥದ್ದು, ತುಂಬ ದೀರ್ಘವಾದಂತಹ ವಾಕ್ಯಗಳನ್ನು ಮಹಾವಾಕ್ಯ ಅಂತ ಕರೀತಾರೋ ಅಂತ ಪ್ರಶ್ನೆ ಬರುತ್ತೆ. ಆದರೆ ವೇದಾಂತದಲ್ಲಿ ಹೇಳುವಂತಹ ಮಹಾವಾಕ್ಯಗಳು ತುಂಬ ದೊಡ್ಡ ದೊಡ್ಡ ವಾಕ್ಯಗಳಿದ್ರೆ ಮಹಾವಾಕ್ಯಗಳು ಅಂತಲ್ಲ. ಹೇಗೆ ಕಾದಂಬರಿ ಇತ್ಯಾದಿ ಗ್ರಂಥಗಳಲ್ಲಿ ತುಂಬ ದೀರ್ಘವಾದಂತಹ ವಾಕ್ಯಗಳನ್ನು ನೋಡ್ತೇವೆ, ಅಂತಹ ವಾಕ್ಯಗಳನ್ನು ಮಹಾವಾಕ್ಯಗಳು ಅಂತ ಇಲ್ಲಿ ಕರೀತಾ ಇರೋದಲ್ಲ. ಹಾಗಾದರೆ ಏನು, ನೀವು ಯಾವುದಕ್ಕೆ ಮಹಾವಾಕ್ಯ ಅಂತ ಕರೀತೀರಾ ಎಂಬ ಪ್ರಶ್ನೆಗೆ ವೇದಾಂತದಲ್ಲಿ ಕೊಡುವಂತಹ ಉತ್ತರವೇನು ಅಂದರೆ, ಜೀವ ಮತ್ತು ಬ್ರಹ್ಮರ ಐಕ್ಯಗಳನ್ನು ಬೋಧಿಸುವಂತಹ ವಾಕ್ಯಗಳಿಗೆ ಮಹಾವಾಕ್ಯ ಅಂತ ಕರೀತಾರೆ ಅಂತ ಉತ್ತರ. ಆ ವಾಕ್ಯಗಳಲ್ಲಿ ಹೆಚ್ಚು ಶಬ್ದಗಳಿರಬೇಕು ಅಂತಲ್ಲ, ಆ ವಾಕ್ಯಗಳಿಂದ ಬರುವಂತಹ ಅರ್ಥ ದೊಡ್ಡದ್ದಾದ ದೊಡ್ಡದ್ದಾದಂಥದ್ದಾಗಿರಬೇಕು, ಮಹತ್ವವನ್ನು ಹೊಂದಿರಬೇಕು. ಮಹತ್ವವನ್ನು ಹೊಂದಿರೋದು ಅಂದರೆ ಏನು? ಮಹತ್ವ ಎಲ್ಲಿದೆ? ಜೀವ ಮತ್ತು ಪರಮಾತ್ಮನ ಐಕ್ಯವನ್ನು ಬೋಧಿಸುವುದರಲ್ಲಿ ಇದೆ. ಯಾವೆಲ್ಲ ವಾಕ್ಯಗಳು ಜೀವ ಮತ್ತು ಪರಮಾತ್ಮನಿಗೆ ಐಕ್ಯವನ್ನು ಬೋಧಿಸುತ್ತವೆಯೋ ಆ ಎಲ್ಲ ವಾಕ್ಯಗಳು ಕೂಡ ಮಹಾವಾಕ್ಯಗಳಾಗಿರ್ತವೆ. ತಾತ್ಪರ್ಯದಿಂದ ಉಪನಿಷತ್ತುಗಳು ಜೀವಬ್ರಹ್ಮರಿಗೆ ಐಕ್ಯವನ್ನೇ ಬೋಧಿಸ್ತವೆ. ಶಬ್ದತಃ ಸಾಕ್ಷಾತ್ತಾಗಿ ಯಾವ ವಾಕ್ಯಗಳು ಜೀವ ಮತ್ತು ಪರಮಾತ್ಮನಿಗೆ ಐಕ್ಯವನ್ನು ಬೋಧಿಸುತ್ತವೆಯೋ ಆ ವಾಕ್ಯಗಳನ್ನು ಮಹಾವಾಕ್ಯಗಳು ಅಂತ ಕರೆದಿದ್ದಾರೆ. ಹಲವಾರು ವಾಕ್ಯಗಳಿವೆ. ಮಹಾವಾಕ್ಯ ದರ್ಪಣ ಎಂಬಂಥದ್ದೊಂದು ಗ್ರಂಥವಿದೆ. ಆ ಗ್ರಂಥದಲ್ಲಿ ಹಲವಾರು ಮಹಾವಾಕ್ಯಗಳನ್ನು ಉದ್ಧರಿಸಿ ನಮಗೆ ತೋರಿಸಿಕೊಟ್ಟಿದ್ದಾರೆ. ಆದರೆ ಪ್ರಸಿದ್ಧವಾದಂಥದ್ದು ನಾಲ್ಕು ಮಹಾವಾಕ್ಯಗಳು. ಏಕೆ ನಾಲ್ಕು ಮಹಾವಾಕ್ಯಗಳನ್ನು ತೆಗೆದುಕೊಂಡು ಇವು ಪ್ರಸಿದ್ಧವಾದ ನಾಲ್ಕು ಮಹಾವಾಕ್ಯಗಳು ಅಂತ ಕರೀತಾರೆ ಅಂದರೆ, ನಾಲ್ಕು ವೇದಗಳಿವೆ. ಆ ನಾಲ್ಕು ವೇದಗಳಿಗೆ ಸಂಬಂಧಪಟ್ಟಂತಹ ಉಪನಿಷತ್ತುಗಳಿವೆ. ಆ ಉಪನಿಷತ್ತುಗಳಲ್ಲಿ ವಿಭಾಗವನ್ನು ಮಾಡಿ ಋಗ್ವೇದದ ಉಪನಿಷತ್ತು, ಯಜುರ್ವೇದಗಳ ಉಪನಿಷತ್ತು, ಸಾಮವೇದದ ಉಪನಿಷತ್ತು ಹಾಗೂ ಅಥರ್ವವೇದದ ಉಪನಿಷತ್ತು ಅಂತ ನಾಲ್ಕು ವೇದಗಳನ್ನು ಮಾಡಿ ಅವುಗಳ ಪ್ರತಿನಿಧಿ ರೂಪವಾಗಿ, ನಾವು ಕನ್ನಡದಲ್ಲಿ ಹೇಳ್ತೇವೆ ಇವರ ಪ್ರತಿನಿಧಿಯಾಗಿ ಇವರು ಬಂದಿದ್ದಾರೆ ಅಂತ. ಹಾಗೆ ಒಂದೊಂದು ವೇದಗಳ ಪ್ರತಿನಿಧಿ ರೂಪವಾಗಿ ಒಂದೊಂದು ಮಹಾವಾಕ್ಯಗಳನ್ನು ನಮ್ಮ ಹಿರಿಯವರು, ನಮ್ಮ ಗುರುಗಳು ನಮಗೆ ಬೋಧಿಸಿದ್ದಾರೆ. ಅವುಗಳು ಯಾವುವು ಅಂದರೆ, ಪ್ರಜ್ಞಾನಂ ಬ್ರಹ್ಮ, ಅವುಗಳ ಅರ್ಥವನ್ನು ತುಂಬ ವಿಸ್ತಾರವಾಗಿ ನೋಡಬೇಕಾಗತ್ತೆ. ಇನ್ಯಾವುದಾದರೂ ಗ್ರಂಥಗಳ ಅಧ್ಯಯನ ಮಾಡಬೇಕಿದ್ದರೆ ನೋಡೋಣ. ಈಗ ಪ್ರಸ್ತುತವಾಗಿ ಅವುಗಳು ಯಾವುವು, ಅವುಗಳು ಯಾವ ವೇದಗಳಿಂದ ಬಂದಿವೆ ಅಂತ ನೋಡೋಣ. ಒಂದನೆಯದ್ದು ಪ್ರಜ್ಞಾನಂ ಬ್ರಹ್ಮ. ಇದು ಋಗ್ವೇದಕ್ಕೆ ಸಂಬಂಧಪಟ್ಟಂತಹ ಮಹಾವಾಕ್ಯ, ಐತರ್ಯೋಪನಿಷತ್ತಿನಲ್ಲಿ ಇರುವಂತಹ ಮಹಾವಾಕ್ಯ. ಎರಡನೆಯ ಮಹಾವಾಕ್ಯ ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮವಸ್ತುವಾಗಿದ್ದೇನೆ. ಇದು ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಬರುವಂತಹ ಯಜುರ್ವೇದವನ್ನು ಪ್ರತಿನಿಧಿಸುವಂತಹ ಮಹಾವಾಕ್ಯ. ಮೂರನೆಯ ಮಹಾವಾಕ್ಯ ತತ್ವಮಸಿ, ಅದೇ ನೀನಾಗಿರುವೆ. ಈ ತತ್ವಮಸಿ ಮಹಾವಾಕ್ಯದ ವರ್ಣನೆಯನ್ನೇ ಮುಂದಿನ ಗ್ರಂಥ ಭಾಗದಲ್ಲಿ ಗ್ರಂಥಕಾರರು ತೋರಿಸಿಕೊಡ್ತಾರೆ. ಇದು ಛಾಂದೋಗ್ಯೋಪನಿಷತ್ತಿನಲ್ಲಿ ಬರುವಂಥದ್ದು, ಸಾಮವೇದವನ್ನು ಪ್ರತಿನಿಧಿಸುವಂತಹ ಮಹಾವಾಕ್ಯವಾಗಿದೆ. ಕೊನೆಯದ್ದಾದಂತಹ ಮಹಾವಾಕ್ಯ ಅಯಮಾತ್ಮ ಬ್ರಹ್ಮ, ಈ ಆತ್ಮವು ಬ್ರಹ್ಮವಾಗಿದೆ. ಇದು ಮಾಂಡುಕ್ಯೋಪನಿಷತ್ತಿನಲ್ಲಿ ಬರುವಂತಹ ಮಹಾವಾಕ್ಯ, ಅಥರ್ವವೇದವನ್ನು ಪ್ರತಿನಿಧಿಸುತ್ತದೆ. ಹೀಗೆ ನಾಲ್ಕು ಮಹಾವಾಕ್ಯಗಳನ್ನು ನೋಡಿದ್ದೇವೆ. ಮಹಾವಾಕ್ಯಗಳು ಅಂದ್ರೇನು? ಜೀವ ಮತ್ತು ಪರಮಾತ್ಮನಿಗೆ ಐಕ್ಯವನ್ನು ಬೋಧಿಸುವಂತಹ ವಾಕ್ಯಗಳು. ಇದನ್ನು ಮೊದಲು ಮನಸ್ಸಿಗೆ ತಂದ್ಕೊಳ್ಬೇಕು. ಈಗ ಒಂದು ಸಂಶಯ ಬರುತ್ತೆ, ಜೀವ ಮತ್ತು ಪರಮಾತ್ಮನಿಗೆ ಐಕ್ಯವನ್ನು ಹೇಳಲಿಕ್ಕೆ ಹೇಗೆ ಸಾಧ್ಯ? ಜೀವ ನಾವು ಅಲ್ಪಜ್ಞನಾಗಿದ್ದೇವೆ, ಅಲ್ಪ ಶಕ್ತಿಯನ್ನು ಹೊಂದಿದ್ದೇವೆ, ಏನೂ ಗೊತ್ತಿಲ್ಲ ನಮಗೆ. ಆದರೆ ಆ ಪರಮಾತ್ಮ ವಸ್ತು ಸರ್ವಜ್ಞನಾಗಿದ್ದಾನೆ, ಸರ್ವಶಕ್ತನಾಗಿದ್ದಾನೆ, ಸರ್ವ ನಿಯಂತ್ರವಾಗಿದ್ದಾನೆ, ಎಲ್ಲವನ್ನು ತಿಳಿದಿದ್ದಾನೆ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾಗಿದ್ದಾನೆ. ಇಂತಹ ಪರಮಾತ್ಮನೊಂದಿಗೆ ಜೀವಾತ್ಮನ ಐಕ್ಯವನ್ನು ಹೇಳೋದು ಹೇಗೆ ಸಾಧ್ಯ? ಅಥವಾ ಜೀವಾತ್ಮನೇ ಪರಮಾತ್ಮನಾಗಿದ್ದಾನೆ ಅಂತ ಹೇಳೋದು ಹೇಗೆ ಸಾಧ್ಯ? ಇದು ಪ್ರತ್ಯಕ್ಷವಾಗಿ ವಿರೋಧವಾಗೋದಿಲ್ವಾ? ನಾವು ಅನುಭವದಲ್ಲಿ ಏನು ಅನ್ಕೊಂಡಿದ್ದೇವೆ? ನಾನು ಬೇರೆ, ಪರಮಾತ್ಮ ಬೇರೆ. ಹಾಗೆ ನಾನು ಬೇರೆ, ನನ್ನ ಸಖ ಅಥವಾ ನನ್ನ ಪುತ್ರ, ನನ್ನ ಪತ್ನಿ, ನನ್ನ ಪತಿ ಇವರೆಲ್ಲ ಬೇರೆ ಬೇರೆ ಅಂತ ಅಂದ್ಕೊಂಡಿದ್ದೇವೆ. ಈಗ ನೀವೇನು ಹೇಳಲಿಕ್ಕೆ ಹೊರಟಿದ್ದೀರಾ? ಪರಮಾತ್ಮನೊಂದಿಗೆ ಐಕ್ಯವನ್ನು ಹೇಳಲಿಕ್ಕೆ ಹೊರಟಿದ್ದೀರಾ. ಇದು ಪ್ರತ್ಯಕ್ಷವಾದಂತಹ ವಿರೋಧವಾಗೋದಿಲ್ವೇ ಅಂತ ಪ್ರಶ್ನೆ ಉಂಟಾಗತ್ತೆ.
ಇಂತಹ ಪ್ರಶ್ನೆಗಳಿಗೆ, ಇಂತಹ ಸಂಶಯಗಳಿಗೆ ಉತ್ತರವನ್ನು ಹೇಳಲಿಕ್ಕಾಗಿಯೇ ಶಾಸ್ತ್ರ ಇರೋದು. ನಮಗೆ ಯಾವುದು ಪ್ರತ್ಯಕ್ಷದಿಂದ ತಿಳಿದು ಬರೋದಿಲ್ವೋ ಅದನ್ನು ಸರಿಯಾಗಿ ತಿಳಿಸಿಕೊಡೋದು ಶಾಸ್ತ್ರ. ಈಗ ಶಾಸ್ತ್ರ ನಮಗೇನು ಹೇಳಬೇಕಾಗಿದೆ? ನೀನು ಮತ್ತು ಪರಮಾತ್ಮ ವಸ್ತು ಬೇರೆ ಅಂತ ನೀನು ಅನ್ಕೊಂಡಿದ್ದೀಯಲ್ವಾ, ಇದು ಸರಿಯಾದಂತಹ ತಿಳುವಳಿಕೆಯಲ್ಲ. ಹೇಗೆ ಹಗ್ಗವನ್ನ ನೀನು ಹಾವು ಎಂಬುದಾಗಿ ಅಂದುಕೊಂಡಿದ್ದೀಯೋ ಹಾಗೆ ನಿನ್ನನ್ನು ನೀನು ಸಂಸಾರಿ, ಕರ್ತ, ಭೋಕ್ತ ಅಂತ ಅಂದುಕೊಂಡಿದ್ದೀಯಾ. ಆದರೆ ಹೇಗೆ ಹಗ್ಗವು ಹಾವಲ್ಲವೋ ಹಾಗೆ ನೀನು ಸಂಸಾರಿಯಲ್ಲ. ಹಾಗಾದರೆ ಏನು? ಹಗ್ಗವು ಹೇಗೆ ಹಗ್ಗವೋ ಹಾಗೆ ನೀನು ನಿಜವಾದಂತಹ ಆತ್ಮವಸ್ತು, ಶುದ್ಧವಾದಂತಹ ಯಾವ ಪರಮಾತ್ಮ ವಸ್ತು ಇದೆಯೋ ಆ ಪರಮಾತ್ಮ ವಸ್ತುವೇ ನೀನಾಗಿದ್ದೀಯಾ ಅಂತ ಸರಿಯಾದ ತಿಳುವಳಿಕೆಯನ್ನ ಶಾಸ್ತ್ರಗಳು ನಮಗೆ ತಿಳಿಸ್ಕೊಡ್ತಾವೆ. ಈ ತಿಳುವಳಿಕೆಯನ್ನ ತಿಳಿಸಿಕೊಡ್ಲಿಕ್ಕಾಗಿಯೇ ಈ ಮಹಾವಾಕ್ಯ ಬಂದಿದೆ. ಇದನ್ನು ತಿಳಿಸ್ಕೊಡೋರು ಯಾರು? ಯಾರು ಅಜ್ಞಾನದಲ್ಲಿದ್ದಾರೋ ಅವರು ತಿಳಿಬೇಕಾದವರು, ಯಾರು ಜ್ಞಾನಿಗಳೋ ಅವರು ತಿಳಿಸ್ಕೊಡಬೇಕಾದವರು. ಶಿಷ್ಯನಾದವನು ಅಜ್ಞಾನಿ, ಗುರುವಾದವನು ಜ್ಞಾನಿ. ಗುರುಗಳು ಶಿಷ್ಯನಿಗೆ ಮಹಾವಾಕ್ಯದ ಉಪದೇಶವನ್ನು ಮಾಡುತ್ತಾರೆ. ಈ ನಾಲ್ಕು ಮಹಾವಾಕ್ಯಗಳಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಮಹಾವಾಕ್ಯ ತತ್ವಮಸಿ ಎಂಬಂತಹ ಮಹಾವಾಕ್ಯ. ಏಕೆ ಈ ಮಹಾವಾಕ್ಯ ಪ್ರಸಿದ್ಧವಾಗಿದೆ ಅಂದರೆ ಉಪದೇಶಾತ್ಮಕವಾದಂತಹ ಮಹಾವಾಕ್ಯವಾಗಿದೆ. ಗುರುಗಳು ನಮಗೆ ತತ್ವಮಸಿ ಎಂಬಂತಹ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಉಪದೇಶವಾದ ಮೇಲೆ ಅಲ್ವಾ ಅನುಸಂಧಾನವೋ ಅನುಭವವೋ ಯಾವುದಾದರೂ ಕೂಡ ಮೊದಲು ಉಪದೇಶವಾಗಬೇಕು. ಉಪದೇಶವೇ ಇಲ್ಲದೆ ಇದ್ದರೆ, ತಿಳುವಳಿಕೆಯೇ ಇಲ್ಲದೆ ಇದ್ದರೆ ಮುಂದಿನ ಪ್ರಕ್ರಿಯೆಗಳಾಗೋದಿಲ್ಲ. ಆದ್ದರಿಂದ ನಾಲ್ಕೂ ಮಹಾವಾಕ್ಯಗಳಲ್ಲಿ ತತ್ವಮಸಿ ಎಂಬಂತಹ ಯಾವ ಮಹಾವಾಕ್ಯ ಇದೆಯೋ ಇದು ಅತ್ಯಂತ ಪ್ರಸಿದ್ಧವಾದಂತಹ ಮಹಾವಾಕ್ಯವಾಗಿದೆ. ಆದ್ದರಿಂದಲೇ ಶಾಸ್ತ್ರಗ್ರಂಥಗಳಲ್ಲಿ ಈ ತತ್ವಮಸಿ ಮಹಾವಾಕ್ಯದ ವಿಚಾರವನ್ನು ತುಂಬ ವಿಸ್ತಾರವಾಗಿ ಮಾಡಿದ್ದಾರೆ. ಈ ಒಂದು ಮಹಾವಾಕ್ಯದ ಅರ್ಥವನ್ನು ಚೆನ್ನಾಗಿ ತಿಳ್ಕೊಂಡ್ರೆ ಇನ್ನು ಉಳಿದ ಎಷ್ಟೇ ಮಹಾವಾಕ್ಯಗಳಿರಲಿ, ಮಹಾವಾಕ್ಯ ದರ್ಪಣದಲ್ಲಿ ಹನ್ನೊಂದು ಮಹಾವಾಕ್ಯ ಅಂತ ಹೇಳಿದ್ದಾರೆ, ಅದು ಎಷ್ಟೇ ಇರಲಿ ಆ ಎಲ್ಲ ಮಹಾವಾಕ್ಯಗಳ ಅರ್ಥವನ್ನು ಕೂಡ ಈ ಒಂದು ಮಹಾವಾಕ್ಯದ ಅರ್ಥವನ್ನು ಚೆನ್ನಾಗಿ ತಿಳಿದುಕೊಳ್ಳುವುದರೊಂದಿಗೆ ನಾವು ತಿಳಿದುಕೊಳ್ಳಲು ಸಾಧ್ಯ. ಆದ್ದರಿಂದ ಶಾಸ್ತ್ರಗ್ರಂಥಗಳಲ್ಲಿ ನಮ್ಮ ಗುರುಗಳು ಈ ತತ್ವಮಸಿ ಎಂಬಂತಹ ಮಹಾವಾಕ್ಯದ ಅರ್ಥವನ್ನು ಸುವಿಸ್ತಾರವಾಗಿ ವರ್ಣಿಸಿದ್ದಾರೆ. ಆ ವರ್ಣನೆಯನ್ನೇ ನಮಗೆ ಸದಾನಂದರು ಈ ವೇದಾಂತಸಾರ ಗ್ರಂಥದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸ್ವಲ್ಪ ಲಕ್ಷ್ಯವಿಟ್ಟು ಮುಂದಿನ ಗ್ರಂಥ ಭಾಗವನ್ನು ತಿಳ್ಕೊಳ್ಬೇಕು. ಏಕೆಂದರೆ ನಾವೀಗ ಯಾವ ಭಾಗವನ್ನು ಅಧ್ಯಯನ ಮಾಡ್ತಾ ಇದ್ದೇವೆ? ಮಹಾವಾಕ್ಯಾರ್ಥವನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಮಹಾವಾಕ್ಯಾರ್ಥ ಅಂದ್ರೇನು? ಜೀವ ಮತ್ತು ಪರಮಾತ್ಮನಿಗೆ ಸಾಕ್ಷಾತ್ತಾಗಿ ಐಕ್ಯವನ್ನು ಹೇಳುವಂತಹ ವಾಕ್ಯ. ಇಂತಹ ವಾಕ್ಯವನ್ನು ಓದಬೇಕಿದ್ರೆ ಅಷ್ಟೇ ಲಕ್ಷ್ಯವಿಟ್ಟು ಅಧ್ಯಯನವನ್ನು ಮಾಡಬೇಕಾಗತ್ತೆ. ಹಾಗಾದರೆ ಆ ಲಕ್ಷ್ಯದೊಂದಿಗೆ ಪರಮಾತ್ಮನನ್ನು, ಪರಮಾತ್ಮನ ಲಕ್ಷ್ಯವನ್ನು, ನಮ್ಮ ಸ್ವಸ್ವರೂಪವನ್ನು ನಾವು ತಿಳಿಯೋಣ. ಆ ನಿಟ್ಟಿನಲ್ಲಿ ಗ್ರಂಥದ ಅಧ್ಯಯನವನ್ನು ಮಾಡೋಣ. ಮುಂದಿನ ವಾಕ್ಯ ಹೀಗಿದೆ: ಇದಂ ತತ್ವಮಸಿ ಮಹಾವಾಕ್ಯಂ ಸಂಬಂಧತ್ರಯೇನ ಅಖಂಡಾರ್ಥ ಬೋಧಕಂ ಭವತಿ. ಇದಂ ತತ್ವಮಸಿ ಮಹಾವಾಕ್ಯಂ ಅಂತ ಗ್ರಂಥಕಾರರು ಹೇಳ್ತಾರೆ. ಏಕೆ ಹೀಗೆ ಹೇಳಿದ್ದಾರೆ ಅಂದರೆ, ಈ ಹಿಂದೆ ಒಂದು ಉದಾಹರಣೆಯನ್ನು ಕೊಟ್ಟು ತಪ್ತ ಅಯಪಿಂಡವತು ಅಂತ ಕಾದಂತಹ ಕಬ್ಬಿಣದ ಉದಾಹರಣೆಯನ್ನು ಕೊಟ್ಟು ತತ್ವಮಸಿ ಎಂಬಂತಹ ಮಹಾವಾಕ್ಯವು ವಾಚ್ಯಾರ್ಥದಿಂದಲೂ ಲಕ್ಷ್ಯಾರ್ಥದಿಂದಲೂ ಅಭೇದವನ್ನು ಹೋ ಬೋಧಿಸುತ್ತದೆ ಅಂತ ಹೇಳಿದ್ದಾರೆ. ವಾಚ್ಯಾರ್ಥದಿಂದ ಏನು ಹೇಳ್ತಾ ಇದೆ? ತತ್ ಎಂಬಂತಹ ಪದ ಸರ್ವಜ್ಞತ್ವಾದಿ ವಿಶಿಷ್ಟವಾದಂತಹ ಚೈತನ್ಯ ತತ್ಪದದ ವಾಚ್ಯವಾದ ಈಶ್ವರ. ತ್ವಮ್ಮೆಂಬಂತಹ ಪದವು ಅಲ್ಪಜ್ಞತ್ವಾದಿ ವಿಶಿಷ್ಟವಾದಂತಹ ಜೀವಾತ್ಮನ ಪರವಾಗಿದೆ ಎಂಬಂತಹ ವಿಭಾಗವನ್ನು ತೋರಿಸಿಕೊಟ್ಟು ಈ ಎರಡನ್ನೂ ಸರಿಯಾಗಿ ವಿಚಾರಿಸಿದಾಗ ಸರ್ವಜ್ಞತ್ವಾದಿ ವಿಶಿಷ್ಟವಾದ ಚೈತನ್ಯ, ಅಲ್ಪಜ್ಞತ್ವಾದಿ ವಿಶಿಷ್ಟವಾದ ಚೈತನ್ಯ, ಈ ಎರಡೂ ಚೈತನ್ಯವು ಈ ಪದದ ಲಕ್ಷ್ಯಾರ್ಥ ಅಂತ ಹೇಳಿ ಉದಾಹರಣೆಯನ್ನು ಕೊಟ್ಟಿದ್ದೇನು? ಕಾದ ಕಬ್ಬಿಣದ ಗುಂಡು. ಸಾಮಾನ್ಯವಾಗಿ ವಿಚಾರ ಮಾಡದೇ ಇದ್ದಾಗ ಅಯೋದಹತಿ, ಕಬ್ಬಿಣವು ಸುಡುತ್ತದೆ ಅಂತ ಸಾಮಾನ್ಯವಾದ ವಾಕ್ಯ. ಅದನ್ನೇ ವಿಮರ್ಶಿಸಿದಾಗ ಕಬ್ಬಿಣದ ಗುಂಡಿನಲ್ಲಿರುವಂತಹ ಬೆಂಕಿಯು ಸುಡುತ್ತದೆ ಅಂತ ಹೇಗೆ ವಿವೇಕದಿಂದ ನಾವು ದಾಹಕತ್ವವನ್ನು, ಸುಡುವಂಥದ್ದನ್ನು ಅಗ್ನಿಯಲ್ಲಿ ತಿಳ್ಕೊಳ್ತೇವೋ ಹಾಗೆ ತತ್ವಮಸಿ ಎಂಬಂತಹ ಪದದಲ್ಲೂ ಕೂಡ ಈಶ್ವರನ ಚೈತನ್ಯ ವಸ್ತು, ಜೀವನ ಚೈತನ್ಯ ವಸ್ತು ಎರಡೂ ಒಂದೇ ಎಂಬಂತಹ ವಿವೇಕದಿಂದ ಈ ಎರಡಕ್ಕೂ ಅಭೇದವನ್ನು ನಾವು ತಿಳ್ಕೊಳ್ತೇವೆ. ಹೇಗೆ ಅದು ಅಂತ ಈಗ ವಿವರಣೆ ಮಾಡುತ್ತಾರೆ. ಅದಕ್ಕೆ ಇದಂ ತತ್ವಮಸಿ ಮಹಾವಾಕ್ಯಂ, ಹಿಂದೆ ಹೇಳಿದಂತಹ ತತ್ವಮಸಿ ಮಹಾವಾಕ್ಯವು ಮೂರು ರೀತಿಯಲ್ಲಿ ಅಖಂಡಾರ್ಥವನ್ನು ಅಂದರೆ ಅಭೇದವನ್ನ ನಮಗೆ ತಿಳಿಸಿಕೊಡತ್ತೆ. ಅಖಂಡಾರ್ಥ ಬೋಧಕಂ ಭವತಿ, ಮೂರು ರೀತಿಯಲ್ಲಿ ನಮಗೆ ಅಭೇದವನ್ನ ಬೋಧಿಸುತ್ತದೆ, ತಿಳಿಸಿಕೊಡ ಕೊಡುತ್ತದೆ ಅಂತ ಗ್ರಂಥದ ಉಪಕ್ರಮವನ್ನು ಮಾಡುತ್ತಾರೆ. ಹಾಗಾದರೆ ಆ ಮೂರು ವಿಧವಾದಂತಹ ಸಂಬಂಧ ಯಾವುದು ಅಂತ ನೋಡಬೇಕಾಗತ್ತೆ. ಈ ಒಂದು ಸಂಬಂಧವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಪೂರ್ವಭಾವಿಯಾಗಿ ಒಂದು ಸಣ್ಣದಾದಂತಹ ಅರ್ಥವನ್ನು ತಿಳ್ಕೊಳ್ಬೇಕು. ಏನಂದರೆ, ಒಂದು ವಾಕ್ಯಾರ್ಥ ನಮಗೆ ಬೋಧನೆಯಾಗಬೇಕು ಅಂದರೆ ಏನು ಬೇಕು? ಆ ವಾಕ್ಯಗಳಲ್ಲಿರುವಂತಹ ಪದಗಳು ಸರಿಯಾಗಿ ಇರಬೇಕು. ವಾಕ್ಯಾರ್ಥ ಅಂದರೆ ಏನು? ಇದು ಕೂಡ ಪಾರಿಭಾಷಿಕವಾದ ಶಬ್ದ. ಕನ್ನಡದಲ್ಲೂ ನಾವು ಇದನ್ನು ಅನ್ಕೊಳ್ತೇವೆ. ವಾಕ್ಯಾರ್ಥ ವಾಕ್ಯಾರ್ಥ ಅಂದ್ರೇನು? ಒಂದು ವಾಕ್ಯವನ್ನು ಹೇಳಿದಾಗ ಅದರಿಂದ ಉಂಟಾಗಬಹುದಾದಂತಹ ಅರ್ಥವನ್ನು ವಾಕ್ಯಾರ್ಥ ಅಂತ ಕರೆಯುತ್ತೇವೆ. ಅದಕ್ಕೆ ವಿಭಕ್ತಿ, ಪ್ರತ್ಯಯ, ಕ್ರಿಯಾಪದ ಎಲ್ಲ ಇರುತ್ತೆ. ಒಂದು ಉದಾಹರಣೆ ಕೊಡಬೇಕು ಅಂದರೆ, ದಂಡೇನ ಗಾಮ್ ಆನಯ. ದಂಡೇನ ಗಾಮ್ ಆನಯ ಅಂದ್ರೇನು? ಗುರು ಶಿಷ್ಯನಿಗೆ ಹೇಳಿದ್ದಾನೆ, ಗಾಮ್ ಆನಯ, ಗಾಮ್ ಅಂದರೆ ಆಕಳನ್ನು ಕರೆದುಕೊಂಡು ಬಾ, ಆನಯ ಕರೆದುಕೊಂಡು ಬಾ. ಹೇಗೆ ಕರ್ಕೊಂಡು ಬರಬೇಕು? ಹಾಗೆ ಬರೋದಿಲ್ಲ, ಅದು ಓಡಿಸ್ಕೊಂಡು ಬರಬೇಕು, ಒಂದು ಕೋಲ್ ಬೇಕು. ದಂಡೇನ, ದಂಡೇನ ಗಾಮಾನಯ, ಕೋಲಿನಿಂದ ಹಸುವನ್ನು ಹೊಡೆದುಕೊಂಡು ಬಾ ಅಂತ ಅದರ ಅರ್ಥ. ಇಲ್ಲಿ ದಂಡೇನ ಅಂತ ತೃತೀಯ ವಿಭಕ್ತಿಯಾದಾಗ ಕೋಲಿನಿಂದ ಹೊಡೆದುಕೊಂಡು ಬರಬೇಕು. ಯಾವುದನ್ನು ಎಂಬ ಆಕ್ಷೇಪ ಎಂಬಂತ ಪ್ರಶ್ನೆ ಬಂದಾಗ ಗಾಮ್ ಆಕಳನ್ನು ಯಾವುದರಿಂದ, ದಂಡೇನ ಏನು ಮಾಡಬೇಕು? ಆನಯ. ಕರ್ತೃ, ಕರ್ಮ, ಕ್ರಿಯಾಪದ ಅಂತ ವಾಕ್ಯಕ್ಕೆ ಮೂರು ವಿಶೇಷಣಗಳಿರ್ತವೆ. ಇದನ್ನು ಮೊದಲು ತಿಳ್ಕೊಳ್ಬೇಕು. ಈ ಮೂರು ಸರಿ ಇದ್ದರೆ ಒಂದು ವಾಕ್ಯ ಅರ್ಥವಾಗತ್ತೆ. ದಂಡಸ್ಯ ಅಂತ ಹೇಳಿದ್ರೆ ಆಗೋದಿಲ್ಲ, ದಂಡೇನ ಅಂತ ಅಲ್ಲಿ ತೃತೀಯ ವಿಭಕ್ತಿಯನ್ನೇ ಹೇಳಬೇಕು. ಆಗ ಅವನು ಕೋಲಿನಿಂದ ಹೊಡ್ಕೊಂಡು ಬರ್ತಾನೆ.
ಹಾಗೆ ಗಾಂ ಎಂಬುದಾಗಿ ದ್ವಿತೀಯ ವಿಭಕ್ತಿಯನ್ನೇ ಹೇಳಬೇಕು, ಇಲ್ಲದೇ ಇದ್ದರೆ ಅವನಿಗೆ ವಾಕ್ಯ ಅರ್ಥ ಆಗೋದಿಲ್ಲ. ಯಾವುದನ್ನು? ಗೋವನ್ನು, ಪ್ರಥಮ ಉ ದ್ವಿತೀಯ ಅನ್ನು, ದ್ವಿತೀಯ ವಿಭಕ್ತಿಯನ್ನೇ ಹೇಳಬೇಕು. ಇದನ್ನು ಏಕೆ ಹೇಳ್ತಾ ಇದ್ದೇನೆ ಅಂದರೆ, ಯಾವ ಯಾವ ವಿಭಕ್ತಿಯನ್ನು ಯಾವ ರೀತಿಯಲ್ಲಿ ಹೇಳಿದರೆ ವಾಕ್ಯ ಅರ್ಥವಾಗತ್ತೋ ಆ ರೀತಿಯಲ್ಲಿ ಪ್ರಯೋಗ ಮಾಡಿದರೆ ಆ ವಾಕ್ಯ ಸಾಧು ವಾಕ್ಯವಾಗತ್ತೆ, ವಾಕ್ಯಾರ್ಥವಾಗತ್ತೆ. ಹೀಗೆ ಇನ್ನೊಂದು ವಾಕ್ಯ, ನೀಲಂ ಏತತ್ ನೀಲಂ ಉತ್ಪಲಂ, ಇದರ ವಿವರಣೆ ಮುಂದೆ ಬರುತ್ತೆ. ಇದು ನೀಲವಾದಂತಹ ಕಮಲ, ಉತ್ಪಲಂ ಅಂದರೆ ಕಮಲ. ಇಲ್ಲೂ ಕೂಡ ವಿಶೇಷಣ ಮತ್ತು ವಿಶೇಷ್ಯ ಎಂಬಂಥದ್ದು ಎರಡು ವಿಭಾಗಗಳಿವೆ. ವಿಶೇಷ್ಯ ಕಮಲ, ನೀಲಂ ಎಂಬುದು ವಿಶೇಷಣ. ಅಲ್ಲೂ ಕೂಡ ವಿಭಕ್ತಿ ಪ್ರತ್ಯಯಗಳೆಲ್ಲ ಬೇಕಾಗತ್ತೆ. ಈ ವಿವರಣೆಯನ್ನು ಮುಂದೆ ಮಾಡ್ತಾರೆ ಗ್ರಂಥದಲ್ಲೇ, ಅಲ್ಲಿ ನೋಡೋಣ. ಇದನ್ನು ಪೂರ್ವಭಾವಿಯಾಗಿ ಏಕೆ ಹೇಳಿದೆ ಅಂದರೆ, ಒಂದು ವಾಕ್ಯ ಅಂದರೆ ಏನಿರಬೇಕು? ಕರ್ತೃಕರ್ಮ ಕ್ರಿಯಾಪದಗಳಿರಬೇಕು, ವಿಭಕ್ತಿಗಳು ಪ್ರತ್ಯಯಗಳೆಲ್ಲ ಸರಿಯಾಗಿರಬೇಕು. ಈಗ ಗ್ರಂಥ ಪಂಕ್ತಿಗೆ ಬರೋಣ. ಮೂರು ಸಂಬಂಧತ್ರಯಗಳನ್ನು ಹೇಳ್ತಾರೆ. ಸಂಬಂಧತ್ರಯಗಳು ಅಂದರೆ ಯಾವುದು ಅಂತ ಮೊದಲು ನಾಮನಿರ್ದೇಶನವನ್ನು ಮಾಡ್ತಾರೆ. ಸಂಬಂಧತ್ರಯಂ ನಾಮ ಪದಯೋಹೋ ಸಾಮಾನಾಧಿಕರಣ್ಯಂ ಪದ ಅರ್ಥಯೋಹೋ ವಿಶೇಷಣ ವಿಶೇಷ್ಯ ಭಾವ ಪ್ರತ್ಯಗಾತ್ಮಲಕ್ಷಣಯೋ ಲಕ್ಷ್ಯ ಲಕ್ಷಣ ಭಾವಶ್ಚೇತಿ. ಮೂರು ಸಂಬಂಧವನ್ನು ಹೇಳ್ತಾ ಇದ್ದಾರೆ. ಯಾವುದು ಅಂದರೆ ಪದಯೋಹ ಸಾಮಾನಾಧಿಕರಣ್ಯಂ. ಪದ ಅಂದರೆ ಈಗ ಹಿಂದೆ ಹೇಳಿದಂತೆ ವಾಕ್ಯಗಳಲ್ಲಿರುವಂತಹ ಪದ. ನೀಲಂ ಉತ್ಪಲಂ, ಈ ವಾಕ್ಯದಲ್ಲಿ ಎರಡು ಪದ ಇದೆ, ನೀಲಗುಣ ಮತ್ತು ಉತ್ಪಲ ಗುಣ. ಏಕೆಂದರೆ ಇಲ್ಲಿ ನಮಗೆ ಬೇಕಾಗಿರುವಂತಹ ಉದಾಹರಣೆ ಇದೆ, ನೀಲಂ ಉತ್ಪಲಂ ಎಂಬಂತಹ ಉದಾಹರಣೆ. ಅದಕ್ಕೆ ಈ ವಾಕ್ಯವನ್ನೇ ಇಲ್ಲಿ ಪ್ರಸ್ತುತವಾಗಿ ತೆಗೆದುಕೊಳ್ಬೇಕಾಗತ್ತೆ. ಇದರ ವಿವರಣೆಯನ್ನು ಇನ್ನೂ ವಿಸ್ತಾರವಾಗಿ ಮಾಡಬೇಕು, ಅಲ್ಲಿ ವ್ಯಾಕರಣ ಪ್ರಕ್ರಿಯೆಗಳನ್ನು ತಿಳ್ಕೊಳ್ಬೇಕಾಗತ್ತೆ. ತುಂಬ ವಿಸ್ತಾರವಾಗಿ ತಿಳ್ಕೊಳ್ಳೋದು ಬೇಡ. ಮುಂದೆ ಯಾವುದೋ ಗ್ರಂಥವನ್ನು ಅಧ್ಯಯನ ಮಾಡಬೇಕಿದ್ರೆ ಇನ್ನೂ ಸ್ಪಷ್ಟವಾಗಿ ಇದರ ಅರ್ಥ ನಮಗಾಗತ್ತೆ. ಈಗ ಇಷ್ಟು ತಿಳ್ಕೊಳ್ಬೇಕು. ಪದಯೋಹ ಸಾಮಾನಾಧಿಕರಣ್ಯಂ. ಪದಯೋಹೋ ಎರಡು ಪದಗಳಿವೆ, ಆ ಎರಡೂ ಪದಗಳು ಕೂಡ ಒಂದೇ ವಿಭಕ್ತಿಯಲ್ಲಿರಬೇಕು. ಅದಕ್ಕೆ ಪದಯೋಹ ಸಾಮಾನಾಧಿಕರಣ್ಯಂ ಅಂತ ಹೇಳ್ತಾರೆ. ಇದರ ವಿಸ್ತಾರವಾದ ವಿವರಣೆಯನ್ನು ಈ ಸದ್ಯದಲ್ಲೇ ಸೋಯಂ ದೇವದತ್ತಃ ಎಂಬ ಒಂದು ವಾಕ್ಯದಿಂದ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗಿಷ್ಟು ತಿಳ್ಕೊಳ್ಳಿ. ಪದಯೋಹ ಸಾಮಾನಾಧಿಕರಣ್ಯಂ ಅಂದರೆ ಆ ಎರಡು ಪದಗಳಲ್ಲಿ ಒಂದೇ ವಿಭಕ್ತಿ ಇರಬೇಕು, ಆಗ ಅದು ಅಭೇದವನ್ನು ಹೇಳುತ್ತೆ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ.
ಇನ್ನೊಂದು ರೀತಿಯ ಸಂಬಂಧವಿದೆ, ಪದ ಅರ್ಥಯೋ ವಿಶೇಷಣ ವಿಶೇಷ್ಯ ಭಾವ. ಆ ಪದದ ಅರ್ಥಗಳಲ್ಲಿರುವಂತಹ ವಿಶೇಷಣ ಮತ್ತು ವಿಶೇಷ್ಯ, ವಿಶೇಷಣ ವಿಶೇಷ್ಯ ಯಾವುದೋ ಒಂದನ್ನು ಇಟ್ಟುಕೊಂಡಿರುತ್ತೆ. ಅವುಗಳಲ್ಲಿ ಭೇದವಿದ್ದರೆ ಅದು ವಿಶೇಷಣ ವಿಶೇಷವಾಗೋದಿಲ್ಲ. ವಿಶೇಷಣ ವಿಶೇಷವಾಗಬೇಕು ಅಂದರೆ ಅಲ್ಲಿ ಅಭೇದವಿರಬೇಕು. ಇಷ್ಟಂತ ತಿಳ್ಕೊಳ್ಳಿ. ಈಗ ಮೂರನೆಯದ್ದು ಪ್ರತ್ಯಗಾತ್ಮ ಆತ್ಮ ಲಕ್ಷಣಯೋ ಲಕ್ಷ ಲಕ್ಷ್ಯ ಲಕ್ಷಣ ಭಾವ. ಲಕ್ಷಣ ಸಂಬಂಧ, ಲಕ್ಷ್ಯ ಮತ್ತು ಲಕ್ಷಣ, ಲಕ್ಷ್ಯ ಮತ್ತು ಲಕ್ಷಣ ಎರಡೂ ಕೂಡ ಅಭೇದವನ್ನು ಇಟ್ಟುಕೊಂಡ್ರೆ ಮಾತ್ರವಾಗತ್ತೆ ಹೊರತು ಭೇದವನ್ನು ಇಟ್ಟುಕೊಂಡ್ರೆ ಲಕ್ಷ್ಯ ಮತ್ತು ಲಕ್ಷಣವಾಗೋದಿಲ್ಲ. ಇದು ಕೂಡ ಹೇಗೆ ಅಂತ ಗ್ರಂಥಕಾರರು ವಿವರಿಸ್ತಾರೆ. ಇದನ್ನ ಸದಾನಂದರೇ ಹೇಳ್ತಾ ಇರೋದಲ್ಲ, ಇದನ್ನ ಸುರೇಶ್ವರಾಚಾರ್ಯರು ಹೇಳಿದ್ದಾರೆ. ಆ ಒಂದು ಕೋಟನ್ನ ಸದಾನಂದರು ತೋರಿಸ್ಕೊಡ್ತಾರೆ. ಈ ಮೂರು ಸಂಬಂಧವನ್ನು ಹೇಳ್ತಾ ಇರೋದು ನಾನು ಅಲ್ಲ, ಸುರೇಶ್ವರಾಚಾರ್ಯರ ಒಂದು ಗ್ರಂಥವಿದೆ, ಅದಕ್ಕೆ ಹೆಸರು ನೈಷ್ಕರ್ಮ್ಯ ಸಿದ್ಧಿ ಎಂಬುದಾಗಿ. ಆ ನೈಷ್ಕರ್ಮ್ಯ ಸಿದ್ಧಿಯಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಯಾವ ಮಾತನ್ನ? ಈ ತತ್ವಮಸಿ ಇತ್ಯಾದಿ ಮಹಾವಾಕ್ಯಗಳ ಅಖಂಡಾರ್ಥವನ್ನು ಬೋಧಿಸುವಂತಹ ಸಂದರ್ಭದಲ್ಲಿ ಮೂರು ವಿಧವಾದಂತಹ ಸಂಬಂಧವನ್ನು ಇಟ್ಟುಕೊಂಡು ವಾಕ್ಯಾರ್ಥವನ್ನು ಮಾಡಬೇಕು. ಆಗ ಅಭೇದ ಎಂಬುದು ನಮಗೆ ತಿಳಿದು ಬರುತ್ತೆ. ಆ ವಾಕ್ಯಗಳ ತಾತ್ಪರ್ಯ ಅಭೇದ ಅಂತ ತಿಳಿದು ಬರಲಿಕ್ಕೆ ಮೂರು ಪ್ರಮಾಣಗಳಿವೆ. ಯಾವುವು ಆ ಮೂರು ಪ್ರಮಾಣಗಳು ಅಂದರೆ ಸಾಮಾನಾಧಿಕರಣ್ಯಂಚ ವಿಶೇಷಣ ವಿಶೇಷ್ಯತ ಲಕ್ಷ್ಯ ಲಕ್ಷಣ ಸಂಬಂಧ ಪದಾರ್ಥ ಪ್ರತ್ಯಗಾತ್ಮನಾಂ. ಪ್ರತ್ಯಗಾತ್ಮನ ವಿಷಯದಲ್ಲಿ ಅಭೇದವನ್ನು ಹೇಳಬೇಕಿದ್ದಾಗ ಸಾಮಾನಾಧಿಕರಣ್ಯ ಸಂಬಂಧ, ವಿಶೇಷಣ ವಿಶೇಷ್ಯತಾ ಸಂಬಂಧ, ಲಕ್ಷ್ಯ ಲಕ್ಷಣ ಸಂಬಂಧ, ಈ ಮೂರು ಸಂಬಂಧಗಳಿವೆ ಅಂತ ಈ ಕಾರಿಕೆಯಿಂದ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಏತದುಕ್ತಂ, ಇದು ಹೇಳಲ್ಪಟ್ಟಿದೆ. ಯಾರಿಂದ? ಸುರೇಶ್ವರಾಚಾರ್ಯರಿಂದ ನೈಷ್ಕರ್ಮ್ಯ ಸಿದ್ಧಿಯಲ್ಲಿ. ಸಾಮಾನಾಧಿಕರಣ್ಯಂಚ ವಿಶೇಷಣ ವಿಶೇಷ್ಯತಾ ಲಕ್ಷ್ಯ ಲಕ್ಷಣ ಸಂಬಂಧ ಸ ಪದಾರ್ಥ ಪ್ರತ್ಯಗಾತ್ಮನ. ಈಗ ನಾಮನಿರ್ದೇಶನವನ್ನು ಮಾಡಿದ್ದಾರೆ. ನಾಮನಿರ್ದೇಶನ ಅಂದರೆ ಏನು? ಈ ರೀತಿಯಲ್ಲಿ ಮೂರು ವಿಧವಾದ ಸಂಬಂಧ ಇದೆ ಅಂತ ತಿಳಿಸ್ಕೊಡೋದು. ಈಗ ಅದರ ವಿವರಣೆ ಮಾಡಬೇಕು. ಕೇವಲ ಮೂರಿದೆ ಅಂತ ಹೇಳಿಬಿಟ್ರೆ ಏನು ನಮಗೆ ಅರ್ಥ ಆಗೋದಿಲ್ಲ. ಆ ಮೂರು ಹೇಗಿದೆ, ಅದರ ತಾತ್ಪರ್ಯ ಏನು, ಅದನ್ನೆಲ್ಲ ಮುಂದೆ ಗ್ರಂಥಕಾರರು ವಿವರಿಸಿ ತೋರಿಸ್ತಾರೆ. ಆ ವಿವರಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ತತ್ವಮಸಿ ಮಹಾವಾಕ್ಯದ ವಿವರಣೆಯನ್ನು ನಾನು ವಿವೇಕ ಚೂಡಾಮಣಿಯ ವ್ಯಾಖ್ಯಾನದಲ್ಲಿ ಗ್ರಂಥಕಾರರು ಏನು ತಿಳಿಸ್ಕೊಟ್ಟಿದ್ದಾರೋ ಅಲ್ಲಿ ಸವಿಸ್ತಾರವಾಗಿ ತೋರಿಸ್ಕೊಟ್ಟಿದ್ದೇನೆ. ಅಲ್ಲೂ ಕೂಡ ಸೋಯಂ ದೇವದತ್ತಃ ಎಂಬಂತಹ ವಾಕ್ಯದೊಂದಿಗೆ ವಿವರಿಸಿದ್ದಾರೆ ಶಂಕರರು. ಭಾಗತ್ಯಾಗ ಲಕ್ಷಣ ಅಂತ ಅದಕ್ಕೆ ಕರೆದಿದ್ದಾರೆ. ಅದನ್ನು ಒಂದು ಬಾರಿ ಕೇಳಿ ಆ ಗ್ರಂಥ ಭಾಗವನ್ನು ಅಧ್ಯಯನ ಮಾಡಿ ಈ ಭಾಗವನ್ನು ಓದಿದರೆ ಇನ್ನೂ ಸ್ಪಷ್ಟವಾಗತ್ತೆ. ಅದಕ್ಕೋಸ್ಕರವೇ ಒಂದೊಂದು ಗ್ರಂಥವನ್ನು ಓದುತ್ತಾ ಓದುತ್ತಾ ಹೋದಾಗ ಅದೇ ವಿಷಯ ಇನ್ನೂ ಸ್ಪಷ್ಟವಾಗಿ ಇನ್ನೂ ಆಳವಾಗಿ ನಮಗೆ ಅರ್ಥವಾಗತ್ತೆ. ಸ್ಪಷ್ಟವಾಗಿ ಆಳವಾಗಿ ನಮ್ಮ ಅನುಭವಕ್ಕೆ ಬರುವಂತೆ ಅರ್ಥವಾಗಬೇಕು ಅಂದರೆ ಮತ್ತೆ ಮತ್ತೆ ಗ್ರಂಥಗಳ ಅಧ್ಯಯನವನ್ನು ಮಾಡ್ತಾ ಇರಬೇಕು. ವಿವೇಕ ಚೂಡಾಮಣಿ ಓದಿ ಬಿಟ್ಟಿದ್ದೇವೆ ಅಂತ ಆಗೋದಿಲ್ಲ, ಓದುತ್ತಾ ಇರಬೇಕಾಗತ್ತೆ. ಅಲ್ಲಿ ಹೇಳಿರುವಂತಹ ಅರ್ಥವನ್ನು ಅನುಸಂಧಾನ ಮಾಡ್ತಾ ಇರಬೇಕಾಗತ್ತೆ. ಮುಂದಿನ ಗ್ರಂಥಗಳನ್ನು ಓದಬೇಕಿದ್ರೆ ಅದರ ಅರ್ಥ ಇನ್ನೂ ಸ್ಪಷ್ಟವಾಗತ್ತೆ. ಅರ್ಥ ಸ್ಪಷ್ಟವಾದಾಗ ಅಲ್ಲಿ ಹೇಳುವಂತಹ ಯಾವ ತಾತ್ಪರ್ಯ ಇದೆಯೋ ಆ ತಾತ್ಪರ್ಯವನ್ನು ನಾವು ಅನುಭವಿಸುವಲಿಕ್ಕೆ ಸಾಧ್ಯವಾಗತ್ತೆ. ಒಟ್ಟಿನಲ್ಲಿ ಈ ಎಲ್ಲ ಗ್ರಂಥಗಳ, ಹಲವಾರು ಗ್ರಂಥಗಳ ಅಧ್ಯಯನದಲ್ಲಿ ಎಲ್ಲಿ ತಾತ್ಪರ್ಯ ಅಂದರೆ ವೇದಾಂತದಲ್ಲಿ ಹೇಳಿದಂತಹ ಆತ್ಮವಸ್ತುವನ್ನು ನಾವು ಅನುಭವದಲ್ಲಿ ತಂದುಕೊಳ್ಳೋದೇ ತಾತ್ಪರ್ಯ. ಅದನ್ನು ತಂದುಕೊಳ್ಬೇಕು ಅಂದರೆ ಅಂತಹ ಅಧ್ಯಯನ ಬೇಕು. ಆ ನಿಟ್ಟಿನಲ್ಲಿ ನಾವು ಅಧ್ಯಯನ ಮಾಡೋಣ. ಅದರಲ್ಲೂ ಮಹಾವಾಕ್ಯದ ಘಟ್ಟದಲ್ಲೇ ನಾವಿದ್ದೇವೆ. ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಗುರುಗಳು ನಮಗೆ ಮಾಡಿದಂತಹ ಈ ಉಪದೇಶವನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿ ಉಪಸಂಹಾರ ಮಾಡುವಂಥದ್ದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸ ಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ.